찐따바, 야, 찐따바, 야, 찐따바, 먼저. 나체라. 하나 둘 ಆಯ್ತು ಜವಾಬ್ದಾರಿ ಇದು ಜವಾಬ್ದಾರಿ ಇದು ಇವತ್ತಿಗೆ ಮಾರ್ಕ್ ಹಾಕೊಂಡು ಬಂದಿದ ಜವಾಬ್ದಾರಿ ಆಯ್ತು ಯಾ ಎಲ್ಲರೂ ಓಟ್ ಹಾಕಬೇಕು ನೀವು ಓಟ್ ಹಾಕಲಿಲ್ಲ ಅಂದ್ರೆ ಮಿಸ್ಯೂಸ್ ಆಗೋ ಸಾಧ್ಯತೆಗಳು ಜಾಸ್ತಿ ಅದಕ್ಕಾದ್ರೆ ನೀವು ಓಟ್ ಹಾಕಕ್ಕೆ ಬರಲೇಬೇಕು ಅದು ನಿಮ್ಮ ಜವಾಬ್ದಾರಿ ಮರಿಬೇಡಿ ಮೊದಲಿಗೆ ಒಬ್ಬ ಇಲ್ಲ ಬರ್ತಾರೆ ಅವ್ರವ್ರ ಬಟ್ಟೆ ಬರ್ತಾರೆ ನಾನು ಅಲ್ಲಿಂದ ಬಂದೆ ಟಾಟಾ ಪ್ರಮಂಡಲ್ ಇದ್ನಲ್ಲ ಅಲ್ಲಿಂದ ನಾನು ಬಂದು ಮತ್ತೆ ಅವರು ಇಲ್ಲಿಂದ ಬರ್ತಾರೆ ಬೆಳಗ್ಗೆ ಬಂದು ಹೋಗಿ ಆಗಿರೋ ಪರ್ಸೆಂಟೇಜ್ ಅಲ್ಲಿ ಅರೌಂಡ್ ಟೆನ್ ಪರ್ಸೆಂಟ್ ಆಗಿದೆ ಅದರಲ್ಲಿ ಎಲ್ಲರೂ ಮಧ್ಯ ವಯಸ್ಕರು ಸೀನಿಯರ್ ಸಿಟಿಸನ್ಸ್ ಇದಾರೆ ಯುವಕರಿಗೆ ಒಂದು ಕರೆ ಕೊಡೋದಾದ್ರೆ ಬರ್ತಾರೆ ಮೋಸ್ಟ್ಲಿ ಯುವಕರು ಎದ್ದೊಳದ್ ಲೇಟ್ ಇನ್ನು ಮೇಲೆ ಬರ್ತಾರೆ ಎಲ್ಲರೂ ಬರ್ತಾರೆ ಐ ಥಿಂಕ್ ರೆಸ್ಪಾನ್ಸಿಬಿಲಿಟಿ ಈಗ ಗೊತ್ತಾಗುತ್ತಲ್ಲ ಅವ್ರಿಗೂ ಕೂಡ ಮೋಸ್ಟ್ಲಿ ಸೀನಿಯರ್ಸ್ ಹೋಗ್ತಾರೆ ಮುಗಿಲಿ ಅಂತ ಕಾಯ್ತಾ ಇರೋರು ಇರ್ತಾರೆ ಕ್ಯೂ ಇರುತ್ತೆ ಅಂದ್ರೆ ತುಂಬಾ ಜನ ಗೊತ್ತಿರುತ್ತೆ ಸಾಯಂಕಾಲದವ್ರಿಗೆ ಟೈಮ್ ಇದೆಯಲ್ಲ ಬರ್ತಾರೆ ಸ್ವಲ್ಪ ಕಾಲ ಥ್ಯಾಂಕ್ ಯು ಥ್ಯಾಂಕ್ ಯು garanti olacak? Ne olacak? Ne olacak?